ನಾನು ಬಿಎಂ ಭಟ್, ಬೆಳ್ತಂಗಡಿ ತಾಲೂಕು ಬೀಡಿ ಕೆಲಸ ಸಂಘದ ಅಧ್ಯಕ್ಷ, ಕರ್ನಾಟಕ ರಾಜ್ಯ ಬೀಡಿ ಫೆಡರೇಷನ್ ಸ್ಟೇಟ್ ಕಮಿಟಿ ಸದಸ್ಯ, ಅದೇ ರೀತಿ ಜಿಲ್ಲಾ ಫೆಡರೇಷನ್ ಉಪಾಧ್ಯಕ್ಷ. ಬೆಳ್ತಂಗಡಿಯಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಬೀಡಿ ಕಾರ್ಮಿಕರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಭಾರತ್ ಬೀಡಿ ಕಂಪನಿ ಇಲ್ಲಿ ಅನಾದಿ ಕಾಲ, ಸಾಧಾರಣ ಒಂದು ಅರವತ್ತು ವರ್ಷ ಇತಿಹಾಸ ಇರುವಂತಹ ಒಂದು ಕಂಪನಿ. ಅದರ ಬ್ರಾಂಚ್ ಇಲ್ಲಿ ಸದಾ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿ ನಂತರ ನಡೀತಾ ಇದೆ. ಹಲವಾರು ಸಾವಿರಾರು ಕಾರ್ಮಿಕರು ಕೆಲಸ ಮಾಡಿ ಕೆಲಸ ಬಿಟ್ಟು ಮತ್ತೆ ಬೇರೆ ಕೆಲಸದವರು ಬಂದುಕೊಂಡು ನಡೀತಾ ಇರುವಂತಹ ಒಂದು ಕಂಪನಿ. ಈಗ ದಿಢೀರಾಗಿ ಭಾರತ್ ಬೀಡಿ ಕಂಪನಿಯವರು ನಾಡ್ದು ಜೂನ್ ಒಂದನೇ ತಾರೀಕಿನಿಂದ ಮುಚ್ಚುತ್ತೇನೆ, ಬೀಡಿ ಬ್ರಾಂಚ್ ಅನ್ನು ಬಂದ್ ಮಾಡ್ತೇನೆ ಅಂತ ಹೇಳುವ ರೀತಿಯ ನೋಟಿಸ್ ಬೋರ್ಡ್ ಅಲ್ಲಿ ಒಂದು ನೋಟಿಸ್ ಹಾಕಿದ್ದಾರೆ. ಅವ್ರದ್ದೇ ನೋಟಿಸ್ ಬೋರ್ಡ್, ಯಾವುದೇ ಕಾರ್ಮಿಕರಿಗೂ ಲೆಟರ್ ಇಲ್ಲ, ಯಾರಿಗೂ ಇಲ್ಲ, ನೌಕರಿಗೂ ಇಲ್ಲ. ಅಲ್ಲಿ ನೋಟಿಸ್ ಬೋರ್ಡ್ ಅಲ್ಲಿ ನೋಟಿಸ್ ಹಾಕಿದ್ದಾರೆ. ಮಾತ್ರ ಅಲ್ಲ, ಕೆಲವು ಸಾಮಾನುಗಳನ್ನು ಶಿಫ್ಟ್ ಮಾಡ್ತಾ ಇದ್ದಾರೆ. ನಾವು ಕೆಲಸ ಬಂದ್ ಮಾಡುದಿಲ್ಲ, ಬೇಕಾದ್ರೆ ನಾವು ಮೂಡಬಿದ್ರೆ ಬನ್ನಿ ಕೆಲಸ ಕೊಡ್ತೇವೆ, ಬಂಟ್ವಾಳ ಬಿ ಸಿ ರೋಡಿಗೆ ಬನ್ನಿ ಕೆಲಸ ಕೊಡ್ತೇವೆ, ಪುತ್ತೂರಿಗೆ ಬನ್ನಿ ಕೆಲಸ ಕೊಡ್ತೇವೆ ಅಂತ ಹೇಳೋ ಅಹಂಕಾರದ ಮಾತನ್ನು ಸೇರಿಸಿ ಆ ನೋಟಿಸ್ ಬೋರ್ಡ್ ಅಲ್ಲಿ ಹಾಕಿದ್ದಾರೆ. ಆದ್ರೆ ಎರಡೂವರೆ ಸಾವಿರ ಅಧಿಕೃತ ಬೀಡಿ ಕಾರ್ಮಿಕರು, ಇನ್ನೊಂದು ಎರಡೂವರೆ ಸಾವಿರ ಪಿ ಎಫ್ ಇಲ್ಲದಂತ ಅನಧಿಕೃತ ಬೀಡಿ ಕಾರ್ಮಿಕರು, ಇನ್ನು ಲೇಬಲ್ ಹಾಕುವವರು, ಅಲ್ಲಿ ಒಳಗೆ ಇರುವಂತಹ ಬೀಡಿ ಚಕ್ಕರ್ಗಳು, ಆಮೇಲೆ ನೌಕರರು, ಒಂದು ಅರವತ್ತು ಜನ ಬೀಡಿ ಗುತ್ತಿಗೆದಾರರು ಎಲ್ಲ ಸೇರಿದರೆ ಸಾಧಾರಣ ಐದು ಸಾವಿರದ ಆರುನೂರ ಐವತ್ತು ಜನರ ಕೆಲಸದ ಮೇಲೆ ದಾಳಿ ಈ ಕಂಪನಿ ಮುಚ್ಚುವ ಪ್ರಕ್ರಿಯೆ. ಸಾಧಾರಣ ಒಂದು ಇಪ್ಪತ್ತು ಸಾವಿರ ಜನರ ಭವಿಷ್ಯದ ಬಗ್ಗೆ ಯಾವುದೇ ಕಾಳಜಿ ಇಲ್ಲದೆ, ಸರ್ಕಾರದ ಒಪ್ಪಿಗೆ ಇಲ್ಲದೆ, ಸರ್ಕಾರದ ಅನುಮತಿ ಇಲ್ಲದೆ ಭಾರತ್ ಬೀಡಿಯ ಮಾಲಕರು ಬೀಡಿ ಬ್ರಾಂಚ್ ಅನ್ನು ಮುಚ್ಚುವಂತಹ ಒಂದು ನೋಟಿಸ್ ಹಾಕುವಂತದ್ದು ಕಾನೂನು ಬಾಹಿರ. ಕೈಗಾರಿಕಾ ವಿವಾದ ಕಾಯ್ದೆಯ ಐದು ಬಿ ಯ ಸ್ಪಷ್ಟ ಉಲ್ಲಂಘನೆ ಆಗಿದೆ ಇದು. ಇದನ್ನು ತಡೆಯುವಂತ ಕೆಲಸ ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಲ್ಲವೂ ಮಾಡಬೇಕಾಗಿದೆ. ಇದು ಕಾನೂನು ವಿರುದ್ಧವಾದ ಕೆಲಸ ನಮ್ಮ ಬೆಳ್ತಂಗಡಿ ತಾಲೂಕು ಭಾರತ್ ಬೀಡಿ ಕಂಪನಿ ಮಾಡ್ತಾ ಇದೆ. ಈ ಕಂಪನಿ ಮುಚ್ಚಿ ಬೀಡಿ ಬೀಡಿ ಕಾರ್ಮಿಕರನ್ನು ಬೀದಿ ಪಾಲು ಮಾಡ್ತಾ ಇದೆ ಅಂತ ಹೇಳುವಂತದ್ದನ್ನು ಅರ್ಥ ಮಾಡಿಕೊಳ್ಬೇಕು. ಮೊದಲೇ ಡಿ ಎ ಜಾಸ್ತಿ ಆದ್ರೂ ಇನ್ನೂ ಕೊಡ್ಲಿಲ್ಲ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆರಡು ರೂಪಾಯಿ ಎಪ್ಪತ್ತೆರಡು ಪೈಸೆ ಡಿ ಎ ಜಾಸ್ತಿ ಆಗಿದೆ. ಭಾರತ್ ಬೀಡಿ ಸೇರಿ ಯಾವುದೇ ಕಂಪನಿಯವರು ಇನ್ನೂ ಕೊಡ್ಲಿಕ್ಕೆ ಪ್ರಾರಂಭ ಮಾಡಲಿಲ್ಲ. ಬೆಲೆ ಏರಿಕೆ ಅನುಗುಣವಾಗಿ ಡಿ ಎ ಹೆಚ್ಚಾಗ್ತದೆ. ಅದರ ಜೊತೆಗೆ ಎರಡು ಸಾವಿರ ಹದಿನೈದರ ಡಿ ಎ ಕೊಡ್ಲೇ ಇಲ್ಲ, ಇಪ್ಪತ್ತೆರಡು ಸಾವಿರ ಏಳ್ನೂರು ರೂಪಾಯಿ ಬಾಕಿ ಇದೆ. ಆಮೇಲೆ ಗ್ರ್ಯಾಚ್ಯುಟಿ, ಕೆಲಸ ಬಿಟ್ಟು ಹೋದವರಿಗೆ ಇದುವರೆಗೆ ಗ್ರ್ಯಾಚ್ಯುಟಿ ಕೊಟ್ಟ ಇತಿಹಾಸ ಇಲ್ಲ ಈ ಭಾರತ್ ಬೀಡಿ ಅವರದ್ದು. ಅದನ್ನು ಕೂಡ ವಂಚಿಸಿ ಊರು ಬಿಡುವ ಪಲಾಯನವಾದವನ್ನು ಮಾಡ್ತಾ ಇದ್ದಾರೆ ಅವರು. ಅದರ ಜೊತೆಗೆ ಒಂದು ನಾಲ್ಕು ಎರಡು ಸಾವಿರ ಹದಿನೆಂಟರಿಂದ ಜಾರಿಯಾದ ಕನಿಷ್ಠ ಕೂಲಿಯಲ್ಲಿ ನಲವತ್ತು ರೂಪಾಯಿ ಕಡಿಮೆ ಮಾಡಿ ಅವರದೇ ನಿರ್ಧಾರದ ಮಜೂರಿಯನ್ನು ಕೊಡ್ತಾ ಇದ್ದಾರೆ.
ಸಾಧಾರಣ ಪ್ರತಿಯೊಂದು ಕಾರ್ಮಿಕರಿಗೂ ಕೂಡ ಗ್ರಾಚ್ಯುಟಿ ಒಂದು ಕಡೆಯಲ್ಲಿ ಸಿಗಬೇಕು ಬಿಟ್ಟವರಿಗೆ. ಅದರಲ್ಲಿ ಈಗ ರನ್ನಿಂಗ್ ವರ್ಕರಿಗೆ ಸಾಧಾರಣ ಸರಾಸರಿ ಐವತ್ತು ಸಾವಿರ ರೂಪಾಯಿಯಷ್ಟು ಋಣ ಬಾಕಿ ಮಾಡಿ ಹೋಗ್ತಾ ಇರುವಂತ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅದರಿಂದ ಒಂದು ಕಡೆಯಲ್ಲಿ ಈ ಡಿ ಎ ಬಾಕಿ, ವೇತನ ಬಾಕಿ, ಗ್ರಾಚ್ಯುಟಿಗಳನ್ನು ಕೊಡಬೇಕು. ಅದರ ಜೊತೆಗೆ ಬೀಡಿ ಕಾರ್ಮಿಕರಿಗೆ ಪರ್ಯಾಯ ವ್ಯವಸ್ಥೆ ಆಗದೆ ಅವರು ಕಂಪನಿ ಬಂದ್ ಮಾಡುವಾಗಿಲ್ಲ, ಸರ್ಕಾರದ ಅನುಮತಿ ಪಡೆಯದೆ ಬಂದ್ ಮಾಡುವಾಗಿಲ್ಲ. ಈ ಕಂಪನಿಯನ್ನು ಉಳಿಸಬೇಕು, ಕಂಪನಿ ಇಲ್ಲೇ ಇರಬೇಕು, ಈ ಬ್ರಾಂಚ್ ಅನ್ನು ಇಲ್ಲೇ ಮುಂದುವರಿಸಬೇಕು. ದೂರದ ಬೆಳ್ತಂಗಡಿಯಿಂದ ದೂರವಿರುವಂತಹ ಮೂಡಬಿದ್ರೆ, ಪುತ್ತೂರು, ಬೀಚ್ ರೋಡಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಕಂಪನಿ ಮುಚ್ಚುವುದರಿಂದ ಹಿಂದೆ ಸರಿಬೇಕು ಈ ಮಾಲಕರು ಅಂತ ಹೇಳ್ಕೊಂಡು, ನಾಡ್ದು ಮೇ ತಿಂಗಳ ಹದಿನಾರನೇ ತಾರೀಕು ಗುರುವಾರ, ಹದಿನಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಕಂಪನಿ ಮುಚ್ಚುವುದನ್ನು ನಿಲ್ಲಿಸುವವರೆಗೆ, ಅದು ಕಾರ್ಮಿಕ ಇಲಾಖೆ ಕಮಿಷನರ್ ಅವರಿಗೆ ಕೂಡ ಇದರ ಬಗ್ಗೆ ಜವಾಬ್ದಾರಿ ಇದೆ, ಮಾಲಕರು ಮಾತ್ರ ಅಲ್ಲ, ಇವರೆಲ್ಲರೂ ಕೂಡ ಸರ್ಕಾರ ಕೂಡ ಮಧ್ಯಪ್ರವೇಶ ಮಾಡಿ ಈ ಕಂಪನಿ ಉಳಿಸಿ ಬಡ ಕಾರ್ಮಿಕರ ರಕ್ಷಣೆಗೆ ಮುಂದಾಗದಿದ್ದರೆ ನ್ಯಾಯ ಸಿಗುವ ತನಕ ನಮ್ಮ ಹೋರಾಟ ಧರಣಿ ಸತ್ಯಾಗ್ರಹ ನಡೀತದೆ. ನಾಡ್ದು ಗುರುವಾರ ಹದಿನಾರನೇ ತಾರೀಕು ಪ್ರಾರಂಭವಾದ ಹೋರಾಟ ಗೆಲ್ಲುವವರೆಗೆ ಮುಂದುವರಿಲಿಕ್ಕಿದೆ. ಇದು ಸಿ I T U ಮಾಡಿದಂತಹ ಅಚಲವಾದ ನಿರ್ಧಾರ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಕೂಡ ಕಾರ್ಮಿಕರ ಬಗ್ಗೆ ಬದ್ಧತೆ ಇರುವವರು, ಜನಸಾಮಾನ್ಯರ ಈ ಕಷ್ಟದ ಕಾರ್ಪಣ್ಯಗಳಿಗೆ ಬೆಂಬಲ ಕೊಡುವವರು, ಪ್ರಜ್ಞಾವಂತ ನಾಗರಿಕರು ಈ ಹೋರಾಟದಲ್ಲಿ ಭಾಗವಹಿಸಿ ಐದು ಸಾವಿರದ ಕಾರ್ಮಿಕರ ಭವಿಷ್ಯದ ಚಿಂತನೆ ಅರ್ಥ ಮಾಡಿಕೊಂಡು ಈ ಕಂಪನಿಯಲ್ಲಿ ಉಳಿಸಲಿಕ್ಕೆ ತಾವೆಲ್ಲರೂ ಕೂಡ ಬರಬೇಕು, ಈ ಹೋರಾಟವನ್ನು ಯಶಸ್ವಿ ಮಾಡಿಕೊಡಬೇಕು, ಅನಿರ್ದಿಷ್ಟ ಹೋರಾಟ ಯಶಸ್ವಿ ಆಗಬೇಕು ಅಂತೇಳಿ ತಮ್ಮಲ್ಲೆಲ್ಲ ವಿನಂತಿಸಿ ನನ್ನ ಮಾತು ಮುಗಿಸ್ತೇನೆ. ಇಂಕ್ವಿಲಾಬ್ ಜಿಂದಾಬಾದ್.